ಹಾಯ್ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು ರೆಸಿಪಿ ಮಾಡೋದು ಮುರುಮೀನು ತೊಗೊಂಡು ಬಂದಿದ್ದೀನಿ ನೋಡಿ, ದೊಡ್ಡದುಂಟು. ಇದನ್ನೆಲ್ಲ ಕಟ್ ಮಾಡಿ ಇದನ್ನು ಕ್ಲೀನ್ ಮಾಡಲಿಕ್ಕಿರುತ್ತೆ, ಚೆನ್ನಾಗಿ ಕ್ಲೀನ್ ಮಾಡೋದನ್ನು. ಇದನ್ನು ನಾನು ತವಾ ಫ್ರೈ ಸ್ಪೆಷಲಾಗಿ ಒಂದು ತವಾ ಫ್ರೈ ಮಾಡ್ತಾಯಿದ್ದೀನಿ. ತವಾ ಫ್ರೈ ಮಾಡುವ. ಇದನ್ನು ಮೊದಲು ಕ್ಲೀನ್ ಮಾಡ್ತಾ ಇರ್ತೀನಿ ನೋಡಿ. ಮೀನನ್ನು ಕ್ಲೀನ್ ಮಾಡಿ ತಂದಿದ್ದೀನಿ ನೋಡಿ. ಚೆನ್ನಾಗಿ ಈ ಥರ ಸಿಪ್ಪೆಲ್ಲ ತೆಗೆದರೆ ಈ ಥರ ಚೆನ್ನಾಗಿ ಕ್ಲೀನ್ ಆಗುತ್ತೆ ಇದು. ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ. ಎರಡು ಉಂಟು ಮುರು ಮೀನಿದು. ಇದಕ್ಕೊಂದು ಮಸಾಲೆ, ಸ್ವಲ್ಪ ಕಬಾಬ್ ಪೌಡರು, ಆಮೇಲೆ ಉಪ್ಪು, ಅರಿಶಿನ ಪೌಡರ್, ಸ್ವಲ್ಪ ಪೆಪ್ಪರ್, ಸ್ವಲ್ಪ ಜೀರಾ ಪೌಡರ್ ಹಾಕಿದ್ದೀನಿ. ಇಷ್ಟು ಮಸಾಲೆ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿ ತೆಗಿಲಿಕ್ಕೆ ಉಂಟಿದು. ಫ್ರೈ ಮಾಡಿ ತೆಗೆಯುವುದನ್ನು ಮೊದಲಿಗೆ ಇದಕ್ಕೆ ಮಸಾಲೆ ಹಾಕುವ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲಿಕ್ಕುಂಟು. ಈ ಥರ ಇದಕ್ಕೆ ಮಸಾಲೆ ಹಾಕಿಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ಇರಲಿದು, ಉಪ್ಪೆಲ್ಲ ಎಳ್ಕೋಬೇಕು. ಆಮೇಲೆ ಸ್ವಲ್ಪ ಫ್ರೈ ಮಾಡಿ ತೆಗೆದು ಮಸಾಲೆ ರೆಡಿ ಮಾಡಿ. ಈಗ ಒಂದು ತವ ಇಟ್ಟು ಬಿಟ್ಟು ಒಂದು 4 ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿದ್ದೀನಿ. ತೆಂಗಿನ ಎಣ್ಣೆ ಹಾಕಬೇಕು, ತುಂಬ ಟೇಸ್ಟ್ ಆಗುತ್ತೆ ಫ್ರೈ ಎಲ್ಲ ಮಾಡುವಾಗ. ತೆಂಗಿನೆಣ್ಣೆ ಹಾಕಿದ್ದೀನಿ. ಈಗ ಮೀನು ಕೂಡ ಫ್ರೈದು ಮ್ಯಾರಿನೇಟ್ ಆಗಿದೆ, ಇದಕ್ಕೆ ಹಾಕುವ. ಫ್ರೈ ಮಾಡಿ ತೆಗೆಯುವ. ಒಂದೊಂದೇ ಆಗಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡುವುದನ್ನು. ಒಂದು ಸೈಡ್ ಚೆನ್ನಾಗಿ ಫ್ರೈ ಆಗುವಾಗ ಟರ್ನ್ ಮಾಡಿ ಹಾಕಬೇಕು. ನೋಡಿ, ಇದು ಫ್ರೈ ಆಗಿದೆ ಚೆನ್ನಾಗಿ. ಇದನ್ನು ತೆಗಿತಾ ಇದ್ದೀನಿ ನಾನು. ತೆಗೆದುಬಿಟ್ಟು ಇದೇ ತವದಲ್ಲಿ ನಮ್ಮ ಮಸಾಲನ್ನು ರೆಡಿ ಮಾಡ್ತಾ ಇದ್ದೀನಿ. ಈಗ ಫಿಶನ್ನು ತೆಗೆದುಬಿಟ್ಟು, ಮುರು ಮೀನನ್ನು ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಹಾಕಿದ್ದೀನಿ. ಒಂದು ಬಂಗುಡೆ ಕೂಡ ಹಾಕಿದ್ದೀನಿ ಇದೇ ತವದಲ್ಲಿ. ನಾನು ತವನ್ನು ತೆಗಿಲಿಲ್ಲ, ಅದರ ಇದು ಸಿಪ್ಪೆಲ್ಲ ಹೋಗಿದೆ, ಅದು ಸೈಡಲ್ಲಿ ಇಟ್ಟಿದ್ದೀನಿ. ಅದರಲ್ಲಿ ಮಿಕ್ಸ್ ಮಾಡ್ಬೋದು, ಚೆನ್ನಾಗಾಗುತ್ತೆ. ಅದೇ ತವಕ್ಕೆ ನಾನು ಈಗ ಮಸಾಲೆ ಏನೆಲ್ಲ ಬೇಕು ಅಂತ ಹೇಳ್ತೀನಿ. 2 ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲ, ನಾನು ಇದು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಚಿಕ್ಕ ಪೀಸ್ ಮಾಡಿ ಕಟ್ ಮಾಡಬೇಕು. ಒಂದು ಟೊಮೆಟೊವನ್ನು ಹಾಕ್ತಾಯಿದ್ದೀನಿ. ಎಲ್ಲವನ್ನು ಇದಕ್ಕೆ ಹಾಕುವ. ಎಲ್ಲ ಫ್ರೈ ಆಗಲಿ ಇದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲಿಕ್ಕಿಲ್ಲ, ಈಗ ಕಟ್ ಮಾಡಿ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಎಲ್ಲವನ್ನು ಮಿಕ್ಸ್ ಮಾಡು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನು ಇದು ನಾನು ಇದು ಫಿಶ್ ಮಸಾಲ, ನಾನು ಯಾವಾಗಲೂ ಫಿಶ್ ಇದು ತವಾ ಫ್ರೈಯಲ್ಲಿ ಮಾಡುವಾಗ ಮಾಡ್ತೀನಿ ನೋಡಿ, ಅದೇ ಮಸಾಲೆ ಇದು. ಇದು ಬೇಕಿದ್ದರೆ ಕಮೆಂಟ್ ಮಾಡಿ ಹೇಳಿ ನನಗೆ. ಇದು ಫಿಶ್ ಮಸಾಲೆ ಆಯಿತಾ. ಇದನ್ನೇ ನನ್ನ ಹತ್ರ ಇತ್ತು, ಅದಕ್ಕೆ ಬೇರೆ ಹಾಕಲಿಲ್ಲ, ಇದನ್ನೇ ಹಾಕ್ತಾಯಿದ್ದೀನಿ ನಾನು.
ಚೆನ್ನಾಗಿ ಬೆಂದಿದೆ ಇದು, ಪೇಸ್ಟ್ ಆಗಿದೆ. ಟೊಮೆಟೊ ಎಲ್ಲ ಚೆನ್ನಾಗಿ ಪೇಸ್ಟ್ ಥರ ಆಗಿದೆ, ಬೆಂದಿದೆ ಇದು. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕ್ಲಿಕ್ಕೆ ಉಂಟು, ಸ್ವಲ್ಪ ಮಸಾಲೆ ಹಾಕುವ. ಮಸಾಲೆ ಅಂತಂದರೆ ಅರಿಶಿನ ಪೌಡರ್ ಸ್ವಲ್ಪ, ಸ್ವಲ್ಪ ಪೆಪ್ಪರ್ ಪೌಡರನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಾ ಪೌಡರನ್ನು ಹಾಕ್ತಾಯಿದ್ದೀನಿ ಅಷ್ಟೇ. ಆಮೇಲೆ ಈ ಫಿಶ್ ಮಸಾಲೆ ಉಂಟು ನೋಡಿ, ಇದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಇದರಲ್ಲಿ ಇದು ಚೆನ್ನಾಗಿ ಬೇಯಬೇಕು. ಇದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ನಾನು, ಅದಕ್ಕೆ ಕಟ್ ಮಾಡಿ ಕಟ್ ಮಾಡಿ ಥರ ಪೀಸ್ ಆಗಿದೆ ಇದು. ಫ್ರಿಜ್ಜಲ್ಲಿ ಇಟ್ಟದ್ದು ನಾನು ತೆಗೆದುಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಉಪ್ಪು ರುಚಿಗೆ ನಿಮ್ಗೆ ಎಷ್ಟು ಬೇಕಷ್ಟು ನಾನು ಹಾಕಿದ್ದೀನಿ. ಉಪ್ಪು ಹಾಕುವಾಗ ತೋರಿಸೋದಿಲ್ಲ ನಾನು, ತೋರಿಸೋದು ಬೇಡ ಅಂತ ಹೇಳಿ, ಯಾಕೆಂದರೆ ನಿಮಗೆ ರುಚಿಗೆ ತಕ್ಕಷ್ಟಲ್ಲ ಹಾಕೋದು, ಅದಕ್ಕೋಸ್ಕರ. ಇದು ಚೆನ್ನಾಗಿನ್ನು ಒಂದು ಪೇಸ್ಟ್ ಥರ ಆಗಲಿದು, ಚೆನ್ನಾಗೆಲ್ಲ ಬೇಯಬೇಕು. ಇದು ಕುದಿ ಬರುವಾಗ ಲಿಂಬೆ ರಸವನ್ನು ಹಾಕ್ತಾಯಿದ್ದೀನಿ ನಾನು. ಒಂದು ಲಿಂಬೆಹಣ್ಣು ತೊಗೊಂಡಿದ್ದೀನಿ, ಅರ್ಧ ಅದಕ್ಕೆ ಹಾಕಿದ್ದೀನಿ ಫಿಶ್ ಫ್ರೈ ಮಾಡುವಾಗ, ಅರ್ಧ ಈಗ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡುವ. ಸ್ವಲ್ಪ ನೀರು ಹಾಕಬೇಕು, ಚೆನ್ನಾಗಿ ಬೇಯಲಿ ಅಂತ ಹೇಳಿ. ಚೆನ್ನಾಗಿ ಕುದಿ ಬರ್ತಾ ಉಂಟು. ಈಗ ಫಿಶನ್ನು ಇದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಒಂದು ಸೈಡಿಗೆ ಫ್ರೈ ಮಾಡಿ ಇಟ್ಬಿಟ್ಟು ಬೆಂದಮೇಲೆ ಇನ್ನೊಂದು ಸೈಡ್ ಟರ್ನ್ ಮಾಡಿ ಹಾಕ್ಲಿಕ್ಕೆ ಉಂಟು. ನಾನು ಹಾಕಿದ್ದೀನಿ, ಇನ್ನು ಸ್ವಲ್ಪ ಹೊತ್ತು ಬೇಯಲಿದು, ಆಮೇಲೆ ಟರ್ನ್ ಮಾಡಿ ಹಾಕುವ. ಜಾಸ್ತಿ ಬೇಯಲಿಕ್ಕಿಲ್ಲ, ಫ್ರೈ ಮಾಡಿದ್ದಲ್ಲ. ಟರ್ನ್ ಮಾಡಿ ಹಾಕಿದ್ದೀನಿ. ಇನ್ನು ಚೆನ್ನಾಗಿದ್ದು ಡ್ರೈ ಆಗಬೇಕು, ಡ್ರೈ ಆಗಲಿದು ಸ್ವಲ್ಪ ಮಸಾಲೆ ಥರ ಆಗಬೇಕು. ಟರ್ನ್ ಮಾಡಿ ಹಾಕಿದ್ದೀನಿ, ಇನ್ನು ಚೆನ್ನಾಗಿದ್ದು ಡ್ರೈ ಆಗಬೇಕು, ಡ್ರೈ ಆಗಲಿದು ಸ್ವಲ್ಪ ಮಸಾಲೆ ಥರ ಆಗಬೇಕು. ಇದು ರೆಡಿ ಆಯಿತು. ಈಗ ಸ್ವಲ್ಪ ಸೈಡಿಂದ ಮಸಾಲೆ ತೆಗೆದುಬಿಟ್ಟು ಈ ಥರ ಮೇಲೆ ಹಾಕು ಇದ್ರದ್ದು ಅದು ಮೇಲೆಲ್ಲ ಹಾಕಬೇಕು, ಚೆನ್ನಾಗಾಗುತ್ತೆ. ಈ ಥರ ಚೆನ್ನಾಗಾಗಿದೆ. ಇನ್ನು ಗ್ಯಾಸ್ನ ಆಫ್ ಮಾಡ್ತಾಯಿದ್ದೀನಿ ನಾನು. ಮುರು ಮೀನು ತವಾ ಫ್ರೈ ರೆಡಿ ಆಯಿತು. ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಫಿಶ್ ಯಾರಿಗಿಷ್ಟ ಆಗೋಲ್ಲ? ಈ ಥರ ಒಂದು ರೆಸ್ಟೋರೆಂಟಿಗೆ ಹೋಗಿ ತಿಂದರೆ 100, 120, 150 ಎಲ್ಲ ಕೊಡಬೇಕು. ಅದಕ್ಕಿಂತ ಮನೆ ಒಂದು ತಂದುಬಿಟ್ಟು ಮನೆಯಲ್ಲಿ ಮಾಡಿದರೆ ಹೆಲ್ದಿಯಾಗಿರುತ್ತೆ, ಫ್ರೆಶ್ ಆಗಿರುತ್ತೆ, ತಿನ್ನೋಕು ತುಂಬ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರೇ ಹೋಗಿ ತಿನ್ನೋದಲ್ಲ, ಮನೇಲಿ ಮಾಡಿದರೆ ಎಲ್ಲರೂ ತಿಂತಾರೆ. ಅದಕ್ಕೋಸ್ಕರ ಮಾಡಿ, ನೀವು ಕೂಡ ಮನೆಯಲ್ಲಿ ತೊಗೊಂಡು ಬಂದು ಮಾಡಿಬಿಟ್ಟು ತಿನ್ನಿ. ವಿಡಿಯೋ ಇಷ್ಟ ಆದರೆ ವೀಡಿಯೋಗೆ ಒಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.